ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಇದೇನಪ್ಪ ಬೆಳಿಗ್ಗೆನೆ ಮುದ್ದೆ ತೋರಿಸ್ತಾ ಇದ್ದಾರೆ ಅಂದ್ಕೊಂಡ್ರೆ, ಹೌದು, ಟಿಫನ್ಗೆ ಮೆಂತೆ ಮುದ್ದೆ ಮಾಡಿಕೊಂಡು ಮೆಂತೆ ಮುದ್ದೆ ತಿಂದು ಸ್ವಲ್ಪ ತರಕಾರಿ ಪಲ್ಯ ತಿಂದು ನಾನು ರೆಡಿಯಾಗಿ ಶಾಪಿಗೆ ಹೊರಟೆ. ಶಾಪಲ್ಲಿ ಇವತ್ತೇನೋ ಗೊತ್ತಿಲ್ಲ, ತುಂಬಾ ಬರೀ ಹೇರ್ ಕಟಿಂಗ್ಸ್ಗಳೇ ಇದ್ವು. ಸರಿ ಅಂತ ಹೇಳ್ಬಿಟ್ಟು ಕಟಿಂಗ್ ಮಾಡೋಣ ಅಂತ ಕಟಿಂಗ್ ಮಾಡಿಕೊಡ್ತಾ ಇದ್ದೆ. ಲಾಸ್ಟ್ ಟೈಮ್ ಅಕ್ಕ ಎಲ್ಲೋ ಮಾಡಿಸಿದ್ದೆ ಹೊರಗಡೆ, ಚೆನ್ನಾಗಿ ಬಂದಿರಲಿಲ್ಲ. ಯು ಶೇಪ್ ತುಂಬ ಚೆನ್ನಾಗಿ ಮಾಡಿಕೊಡಿ ಅಕ್ಕ ಅಂತ ಹೇಳಿದರು. ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ನಾನು ಕಟಿಂಗ್ ಮಾಡಿಕೊಟ್ಟೆ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಟಿಂಗ್ ಬಂತು ಅವ್ರಿಗೆ. ಹೇರ್ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು ಅವರು. ಖುಷಿ ಆಯಿತು ಅವ್ರಿಗೆ. Thanks ಅಕ್ಕ, ತುಂಬ ಚೆನ್ನಾಗಿ ಮಾಡಿಕೊಟ್ರಿ ಅಂತ ಹೇಳಿದರು. ಓಕೆ, ನಾನಿವತ್ತು ಕಟಿಂಗ್ಗಳೆಲ್ಲ ಇದ್ವು, ತುಂಬ ಕಟಿಂಗ್ಗಳೆಲ್ಲ ನಾನು ಮಾಡಿಕೊಟ್ಟೆ. ಶಾಪ್ ಕೆಲಸ ಮುಗಿಸಿ ಊಟಕ್ಕೆ ಅಂತ ಮನೆಗೆ ಬಂದೆ. ಊಟಕ್ಕೆ ಮನೆಗೆ ಬಂದರೆ ಏನೋ ಹಸಿ ಚರ್ಮುರಿ ಬಿಸಿ ಚರ್ಮುರಿ ಅಂತ ಮಾಡಿದರು. ಅದನ್ನು ತಿಂದ್ರೇ ಸಾಕು ಅಂತ, ಎಕ್ಸ್ಟ್ರಾ ಊಟ ಬೇಕು ಅಂತ ಏನೋ ಅನಿಸಿಲ್ಲ. ನಾವು ಮಕ್ಕಳು ಎಲ್ಲರೂ ಕೂಡ ಅದನ್ನೇ ತಿಂದ್ವಿ. ಚೆನ್ನಾಗಿತ್ತು. ಹೊರಗಡೆ ಒಂದು ಸ್ವಲ್ಪ ಉದುರು ಉದುರು ಮಳೆ ಬರ್ತಾಯಿತ್ತು. ಮಳೆ ಜೊತೆ ಚರ್ಮುರಿ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ತಿಂದ್ಕೊಂಡು ಸ್ವಲ್ಪ ಟಿವಿ ನೋಡ್ತಾ, ಟಿವಿಲಿ ಬರೋದು ಸ್ಟೋರಿ ವಿಷಯ ನಗಾಡ್ಕೊಂಡು ಮಾತಾಡ್ಕೊಳ್ತಾ ಇದ್ವಿ. ನೋಡಿ, ಇದೇ ಬಿಸಿ ಚರ್ಮುರಿ, ಇದು ಹಸಿ ಚರ್ಮುರಿ. ತಿಂತಾ ಇದ್ವಿ, ತಿಂದೆಲ್ಲ ಮುಗಿಸಿದ್ವಿ. ಆನ್ಲೈನಿಂದ ಇದೊಂದು ಐಟಮನ್ನು ನಾನು ಶಾಪ್ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ. ಟಿವಿ ವಾಲ್, ಟಿವಿ ಪುಟ್ಟದಾಗಿರೋದ್ರಿಂದ ಟಿವಿ ವಾಲ್ ಹಾಗೆ ಪ್ಲೇನ್ ಅಂತ ಅನ್ನಿಸ್ತಾ ಇತ್ತು. ಇದೊಂದು ಶಾಪ್ ಮಾಡಿ ನಾವೆಲ್ಲ ಸೇರಿಕೊಂಡು ಅದನ್ನು ಅಂಟಿಸ್ತಾ ಇದ್ವಿ ಗೋಡೆಗೆ.
ತಡಿಯಕ್ಕಮ್ಮ, ಜುಟ್ಟು ನೀಟಾಗಿ ಹಾಕಂತೀನಿ.
ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗೇ ಕಾಣಿಸ್ತಿದೀಯ. ಅಂಟ್ಸು ಬೇಗ.
ಯಶು ಯಶು.
ಓಯ್, ಬಿದ್ದಿಯಾ ಟಿವಿ ಮೇಲೆ?
ಕೊಡ, ಒಂದು ಪೆನ್ಸಿಲ್ ಮಾರ್ಕ್ ಮಾಡ್ಕೊಂತೀನಿ.
ಹ್ಞೂ, ಪೆನ್ಸಿಲು, ಪೆನ್ನು, ಅಳ್ಸ ರಬ್ಬರು, ಆಮೇಲೆ ಇದು ಸ್ಕೇಲು, ಫುಲ್ ಜಾಮಿಟ್ರಿ ಬಾಕ್ಸೇ ಕೊಟ್ಬಿಡು. ಅಲ್ಲೇ ಲೆಕ್ಕ ಬರೀಲಿ.
ಎಷ್ಟು ಪೀಸ್ ಇದಾವೆ?
ಯಶಸ್, ಒಂದು ಪೆನ್ಸಿಲ್ಲು, ಪೆನ್ನು, ಅಳ್ಸ ರಬ್ಬರು, ಇದು ಸ್ಕೇಲು, ಒಂದು ಜಾಮಿಟ್ರಿ ಬಾಕ್ಸ್ ಏನೇನು ಬೇಕೋ ಎಲ್ಲ ಕೊಟ್ಬಿಡು, ಅಲ್ಲೇ ಲೆಕ್ಕ ಬರೀಲಿ. ಸ್ಕೆಚ್ ಹಾಕ್ತವ್ರೆ ಇಂಜಿನಿಯರು, ಎಲ್ಲೆಲ್ಲಿಗೆ ಏನೇನು ಮಾಡಬೇಕು ಅಂತ.
ಎಲ್ಲರೂ ಸೇರಿ ಅದನ್ನು ಅಂಟಿಸೋದಕ್ಕೆ ಟ್ರೈ ಮಾಡ್ತಾ ಇದ್ವಿ. ಒಂದೊಂದಾಗಿ ಒಂದೊಂದಾಗಿ ಎತ್ಕೊಡ್ತಾ ಇದ್ವಿ, ಅದನ್ನೆಲ್ಲ ಅಂಟಿಸ್ತಾ ಇದ್ವಿ. ಮನೆ ಡೆಕೋರೇಷನ್ಗಳು ಅಂತ ಬಂದಾಗ ತುಂಬ ಕಾಸ್ಟ್ಲಿ ಇರೋ ಪ್ರಾಡಕ್ಟ್ ತೊಗೊಬಂದು ಇಟ್ಟರೆ ಮಾತ್ರ ಚೆನ್ನಾಗಿ ಕಾಣುತ್ತೆ, ಕಾಸ್ಟ್ಲಿ ಪ್ರಾಡಕ್ಟ್ ತೊಗೊಬಂದು ಇಟ್ಟರೆ ಒಂದು ಬೆಲೆ, ಈ ಥರ ಎಲ್ಲ ಯಾವತ್ತೂ ಅಂದ್ಕೋಬಾರ್ದು. ಚಿಕ್ಕ ಪುಟ್ಟದ್ರಲ್ಲೂ ಕೂಡ ನಾವು ಖುಷಿ ಪಡೋದನ್ನು ನಾವು ಕಲಿಬೇಕು. ದೊಡ್ಡ ದೊಡ್ಡ ವಸ್ತುಗಳಿದ್ದರೆ ಮಾತ್ರ ನಮಗೆ ನೆಮ್ಮದಿ, ಖುಷಿ ಅನ್ನೋ ಮಾತೆಲ್ಲ ಸುಳ್ಳು. ಚಿಕ್ಕ ಚಿಕ್ಕ ವಿಷಯಗಳಲ್ಲೂ ನಾವು ಸಂತೋಷ ಪಡಬೇಕು. ಫೈನಲಿ ನೋಡಿ ಆ ಗೋಡೆಗೆ ಎಷ್ಟು ಚೆನ್ನಾಗಿ ಬಂತು ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಡೋರ್ ತೆಕ್ಕೊಂಡು ಹಾಲಿಗೆ ಬರ್ತಾ ಇದ್ದಂಗೆ ಅದು ಕಾಣುತ್ತೆ, ಅದು ಗೋಡೆಯಲ್ಲಿ ಹಾಕಿರೋದು ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಹೇಗೆ ಕಾಣಿಸ್ತಾ ಇತ್ತು ಅಂತ ಕಾಮೆಂಟ್ ಮಾಡಿ. ಜೊತೆಗೆ ಇದು ಕೂಡ ನೋಡಿ, ನಿಜವಾಗ್ಲೂ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಅದನ್ನೆಲ್ಲ ಅಂಟಿಸಿದ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ. ಅದಕ್ಕೆ ನಾನು ಹೇಳೋದು, ಕಾಸ್ಟ್ಲಿ ಅನ್ನೋದಕ್ಕಿಂತ ಚಿಕ್ಕ ಪುಟ್ಟದ್ರಲ್ಲಿ ಕೂಡ ತುಂಬಾ ನಾವು ಚೆನ್ನಾಗಿ ಮನೇನ ಅಲಂಕಾರ ಮಾಡ್ಬೋದು. ಈ ಗೋಡೆಗಂತೂ ಇದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ರಿಗೂ ಆಶ್ಚರ್ಯ, ಹೌದಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಎಲ್ರಿಗೂ ತುಂಬ ಖುಷಿ ಆಯಿತು. ನಾನು ಮತ್ತೆ ಅದೆಲ್ಲ ಅಂಟಿಸಿ ಮುಗ್ದು ಎಲ್ಲ ನೋಡಿ ಖುಷಿಪಟ್ಟು ಶಾಪಿಗೆ ಬಂದೆ. ಇವರು ಸ್ಕೂಲಲ್ಲಿ HM ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವ್ರು ಹೇಳ್ತಾ ಇದ್ರು, ಕೆಲವರು ರೆಸ್ಪಾನ್ಸೇ ಮಾಡಲ್ಲ, ರೆಸ್ಪೆಕ್ಟೇ ಕೊಡಲ್ಲ, ಯಾಕೆ ಹಂಗೆ ಮಾಡ್ತಾರೆ ಅಂತ ಕೇಳ್ತಾಯಿದ್ರು. ಅದು ಅವ್ರವ್ರ ಗುಣಲಕ್ಷಣಗಳು, ಏನೂ ಮಾಡೋಂಗಿಲ್ಲ. ಆದರೆ ಒಂದು ವಿಷಯ ಏನು ಅಂದರೆ, ನಮ್ಮ ಮೇಲೆ ನಂಬಿಕೆ ಇಟ್ಟು ಬರೋ ಅಂಥ ಕಸ್ಟಮರ್ಗೆ ನಾವೊಂದು ನಗುಮುಖದಿಂದ ಅವರಿಗೊಂದು ರೆಸ್ಪಾನ್ಸ್ ಮಾಡಬೇಕು. ಚಿಕ್ಕವರಿರಲಿ ದೊಡ್ಡವರಿರಲಿ ಅವ್ರಿಗೆ ಆದಂಥ ಒಂದು ರೆಸ್ಪೆಕ್ಟ್ ಇರುತ್ತೆ, ಅದನ್ನು ನಾವು ಕೊಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಎಲ್ಲ ಶಾಪ್ಗಳಿಗೂ ಎಲ್ಲರೂ ಹೋಗೋದಕ್ಕಾಗಲ್ಲ. ಅವ್ರಿಗೆ ಇಷ್ಟ ಆಗೋ ಒಂದು ಶಾಪಿಗೆ ಮಾತ್ರ ಕೆಲವರು ಹೋಗ್ತಾರೆ. ಅಂಥದ್ರಲ್ಲಿ ನಮ್ಮ ಮೇಲೆ ನಂಬಿಕೆ ಇಟ್ಟು ಬಂದವ್ರನ್ನ ನಾವು ಎಷ್ಟು ಚೆನ್ನಾಗಿ ನಾವು ಮಾತಾಡಿಸ್ಬೇಕಲ್ವ. ಇವರು ಸುಮಾರು ಒಂದು 8-9 ತಿಂಗಳಿಂದನೂ ನಮ್ಮ ಶಾಪಿಗೆ ಬರ್ತಾನೆ ಇದ್ದಾರೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಮಕ್ಕಳೆಲ್ಲ ಕ್ಲಾಸಲ್ಲಿ ಹೆಂಗಿರ್ತಾರೆ, ಅವ್ರನ್ನ ಯಾವ ರೀತಿ ನಾವು ನೋಡ್ಕೊಬೇಕು, ಕೆಲವೊಂದು ಟಿಪ್ಸ್ಗಳನ್ನೆಲ್ಲ ಕೊಡ್ತಾ ಇರ್ತಾರೆ. ನನ್ನ ಮೇಲೆ ನಂಬಿಕೆ ಇಟ್ಟು ಮೇಡಮ್ ನನ್ನ ಶಾಪಿಗೆ ಬರ್ತಾ ಇದ್ದೀರಾ, ನಿಜವಾಗ್ಲೂ thank you so much ಹೇಳೋದಕ್ಕೆ, ಈ ವಿಡಿಯೋ ಮೂಲಕ thanks ಹೇಳೋದಕ್ಕೆ ನಾನು ನಿಮ್ಗೆ ಇಷ್ಟಪಡ್ತೇನೆ.
ಎಲ್ಲರೂ ಬರ್ಡೇಗೆ ಬನ್ನಿ, ಬರ್ಡೇ ಸೆಲೆಬ್ರೇಷನ್ ಮಾಡ್ತೀವಿ.
ನಿನ್ನ ಬರ್ಡೇನಾ?
ಹಾಂ.
Wish happy birthday.
Thank you.
Nice dress ಯಾರು ಕೊಟ್ಟಿದ್ದು?
ಅಪ್ಪ.
ಹೌದಾ?
ಹ್ಞೂ.
ತೋರಿಸು ಹಿಂದೆ ಎಲ್ಲ ಹೆಂಗಿದೆ? ಚೆನ್ನಾಗಿದೆ. ಯಾರ್ಯಾರು ಹೋಗಿದ್ರು ತರಕ್ಕೆ?
ಅಮ್ಮ, ನಾನು, ಅಪ್ಪ.
ಹೌದಾ? Okay, God bless you.
Thank you.
Okay, ಬರ್ತೀವಿ ತಗೋ. ಹಾಂ.
ಹ್ಞೂ, ಬಾಯ್.
ಲಾಸ್ಟ್ ಟೈಮ್ ಹೇಳಿದ್ದೆ ವಿಡಿಯೋದಲ್ಲಿ ಮಕ್ಳುಗಳು ಎಂಟ್ರಿ ಕೊಡ್ತಾ ಇರ್ತಾರೆ ನಮ್ಮ ಶಾಪ್ಗೆ ಅಂತ. ನಿಜವಾಗ್ಲೂ ಮಕ್ಳುಗಳಿಗೆ ನಮ್ಮ ಶಾಪ್ ಅಂದರೆ ತುಂಬ ಇಷ್ಟ. ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಬರ್ತಾನೆ ಇರ್ತಾರೆ. ಕೇಕೆಲ್ಲ ಕೊಟ್ಟು ಕಳಿಸಿದ್ದಾಳೆ. ನನಗೆ ಹೋಗೋಕ್ಕಾಗಿಲ್ಲ, ನನ್ನ ಮಗಳನ್ನ ಕಳಿಸಿದ್ದೆ. ನನಗೆ ಅಂತ ಕೇಕೆಲ್ಲ ಕೊಟ್ಟು ಕಳಿಸಿದ್ದಾಳೆ. Happy birthday Priyanka, God bless you.
ಇಲ್ವಲ್ಲ ನಿಂದು ವಿಡಿಯೋ ಬಿಡೋದಕ್ಕೆ? ಪರವಾಗಿಲ್ವಾ ಹಾಗೆ? ಎಷ್ಟು ನೀಟಾಗಿ ಮೂರು ಪಟ್ಟೆ ಹಾಕೋ ಬಂದಿದೀಯಾ. ಸ್ವಲ್ಪ ಸೆಂಟ್ರಲ್ಲೆಲ್ಲ ಅಳ್ಸೋಗ್ಬಿಟ್ಟಿತ್ತೆ. ಬಾ, ಯಾಕೆ
ತಗೊಂತಿ ಬಂದೆ.
ಬೇಡ ಬಾರೆ, ಬಿಡಲ್ಲ. ಓ, ಏನು ಚೇಂಜ್ ಆಗಿಬಿಟ್ಟಿದೆ ಎಲ್ಲ ಡ್ರೆಸ್ಸು. <laughs> ಏನೇನು ಹಚ್ಕೊಬಂದೆ? ಲಿಪ್ಟಿಕ್ಕು,
ಲಿಪ್ಸ್ಟಿಕ್ ಮತ್ತೆ ಪೌಡರು
ಪೌಡರು, ಹಾಂ ಹಾಂ, ಫೇರ್ ಆ್ಯಂಡ್ ಲವ್ಲಿ, ಮತ್ತೆ
ಪೌಡರು ಅರ್ಜೆಂಟಿಗೆ ಹಾಕೊಂಡಿರೋದು.
ಹಾಂ ಅರ್ಜೆಂಟಿಗೆ ಹಚ್ಕೊಬಂದ? ಯಾಕೆ?
ಸುಮ್ಮನೆ.
ಇಲ್ಲ, ಏನಕ್ಕೂ ಹಚ್ಕೊಬಂದಿದ್ಯಾ ನೀನು? ಏನು ಹೇಳು?
ಯೂಟ್ಯೂಬಿಗೆ ಕಳಿಸ್ತೀನಿ ಅಂತ.
ಯಾವುದಕ್ಕೆ?
ಯೂಟ್ಯೂಬ್.
ಯೂಟ್ಯೂಬಿಗೆ ಕಳಿಸ್ತೀನಿ ಅಂತನಾ? ಚೆನ್ನಾಗಿ ಕಾಣಬೇಕು ಅಂತನಾ? ಹೌದಾ? ಮತ್ತು ಕೂದಲು ಒಂದಿಲ್ವಲ್ಲ, ಎಂತ ಮಾಡೋದು ಹೇಳೀಗ?
ಕದು ಒಂದಿಲ್ಲ ಅಂದ್ರೆ
ಹಾಂ,
ಹಂಗೆ ಐತಿ, ಹಂಗೆ ಚೆನ್ನಾಗಿ ಕಾಣ್ತೀನಿ.
ಹಂಗೆ ಚೆನ್ನಾಗಿ ಕಾಣ್ತಿದ್ಯಾ?
ಚೆನ್ನಾಗಿ ಕಾಣ್ತೀನಿ.
ಚೆನ್ನಾಗಿ ಕಾಣ್ತಿದ್ಯಾ? ಹೌದಾ? ಹ್ಞೂ, ಚೆನ್ನಾಗಿ ಕಾಣಿಸ್ತಿದ್ಯಾ. ಮೂರು ಪಟ್ಟೆ ಎಲ್ಲ ಅಳ್ಸ್ಕೊ ಬಂದಿದ್ಯಲ್ಲ, ಅದೆಷ್ಟು ಚೆನ್ನಾಗಿ ಕಾಣೋದು ಗೊತ್ತಾ ನಿನಗೆ? ಹಾಂ, ಇವಾಗಲೂ ಚೆನ್ನಾಗಿ ಕಾಣ್ತೀಯ.
ಇವಾಗ ನಾನು ಏನೇನು ಹಚ್ಚಿದೆ?
ಇವಳ ಹೆಸ್ರು ಗುಂಡ ಅಂತ. ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಾಗಿ ಮೂರು ಪಟ್ಟೆ ಹಾಕ್ಕೊಂಡಿದ್ದಳು. ಹೋಗಿ ಅಳಿಸ್ಕೊಬಂದ್ಬಿಟ್ಟು ಮುಖ ಎಲ್ಲ ವಾಶ್ ಮಾಡಿಕೊಂಡು ಮೇಕಪ್ ಎಲ್ಲ ಮಾಡಿಕೊಂಡು ಹಣೆಗಿಟ್ಕೊಂಡು ಬಂದಿದ್ದಾಳೆ. ನೋಡಿ ಮಕ್ಳಿಗೆ ಎಷ್ಟು ಚಾಲು ಈಗಿನ ಮಕ್ಕಳು, ಯಪ್ಪ ದೇವರೇ. ಸರಿ, ನಾನು ಶಾಪ್ ವರ್ಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದು ಫ್ರೆಶ್ ಅಪ್ ಆಗಬೇಕಲ್ವ. ಮನೇಲಿ ಅದನ್ನು ಹೇಳ್ತಾ ಇದ್ದೆ, ಎಷ್ಟು ಮಕ್ಕಳು ಶಾರ್ಪ್ ಇದ್ದಾರೆ ಇವಾಗಿನ ಮಕ್ಕಳು ಅಂತ ಹೇಳ್ತಾ ಇದ್ದೆ. ಎಲ್ಲರೂ ನಗಾಡ್ತಾಯಿದ್ರು, ಹೌದಾ ಹಂಗೆ ಮಾಡಿದ್ಲ ಇವತ್ತು ಅಂತೇಳಿ. ಎಲ್ಲರೂ ಏನಕ್ಕೆ ಮಕ್ಕಳನ್ನ ಅಷ್ಟೊಂದು ಜನನ ಶಾಪ್ ಒಳಗೆ ಸೇರಿಸ್ತೀಯಾ, ನಿನಗೆ ಹಿಂಸೆ ಆಗಲ್ವಾ, ಬೋರ್ ಆಗಲ್ವಾ ಅಂತ ಕೇಳ್ತಾಯಿದ್ರು. ಆ ಹಿಂಸೆ ಬೋರು ಅಂತ ತಿಳ್ಕೊಂಡ್ರೆ ಹಾಗೆ ಆಗುತ್ತೆ. ಮಕ್ಕಳ ಜೊತೆ ನಾವು ಮಕ್ಕಳಾಗಿದ್ದಾಗಲೇ ಖುಷಿಯಾಗಿರೋದಕ್ಕೆ ಸಾಧ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಬಂದು ನಾನು ಫ್ರೆಶ್ ಅಪ್ ಆಗಿ ಅಡುಗೆ ಎಲ್ಲ ಮಾಡಿದೆ. ಇವತ್ತು ಸ್ವಲ್ಪ ಕಬಾಬು ಮತ್ತು ಬಿರಿಯಾನಿ ಬೇಕು ಅಂತ ಕೇಳಿದರು ಮಕ್ಕಳು, ಅದಕ್ಕೋಸ್ಕರ ಮಾಡಿದೆ. ನಾನು ಇದನ್ನೆಲ್ಲ ನಿಜವಾಗ್ಲೂ ತಿನ್ನೋದು ಕಮ್ಮಿ, ಒಂದೆರಡು ಮೂರು ತುತ್ತು ಅಂತಾರಲ್ಲ ಅಷ್ಟು ಮಾತ್ರ ತಿಂದ್ಕೊಳ್ತೀನಿ ಅಷ್ಟೇ.
ಮಕ್ಕಳೆಲ್ಲ ಬಿರಿಯಾನಿ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ಎಲ್ರಿಗೂ ಕೂಡ ಊಟ ಎಲ್ಲ ಬಡಿಸಿದ್ವಿ. ನಾನು, ನನ್ನ ಮಕ್ಕಳು, ಸಿಸ್ಟರ್ ಎಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ನಾನು ಬಿರಿಯಾನಿ ತಿಂದಿದ್ದು ಸ್ವಲ್ಪ, ಮತ್ತು ಸೌತೆಕಾಯಿ ಅದು ಇದು ತರಕಾರಿ ಪಲ್ಯ ಇತ್ತು, ಅದನ್ನೆಲ್ಲ ತಿನ್ಕೊಂಡ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಕಬಾಬ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿ ಬಂದಿತ್ತು. ಮಕ್ಕಳೆಲ್ಲರೂ ಕೂಡ ತುಂಬ ಖುಷಿ ಖುಷಿಯಿಂದ ತಿಂದರು. ಅವ್ರು ಖುಷಿಯಾಗಿ ತಿಂದ್ರೇ ನಮಗೆ ಸಮಾಧಾನ. ಅವ್ರು ಚೆನ್ನಾಗಿರಲಿ ಅಂತಲೇ ನಾವು ಏನೇ ಸಂಪಾದನೆ ಮಾಡಿದರು, ನಾವೇನೇ ಯೋಚನೆ ಮಾಡಿದರು, ಮಕ್ಕಳು ಖುಷಿ ಸಂತೋಷಕ್ಕೆ ಮಾತ್ರ ನಾವು ಯೋಚನೆ ಮಾಡಿರ್ತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.